ನೀನೇನು ತಪ್ಪು ಮಾಡಿಲ್ಲ ಅಂತ ನನ್ನ ಮನ್ಸು ಹೇಳ್ತಾ ಇದೆ ಪುಟ್ಟ. ಒಂದು ಕೆಲಸ ಮಾಡೋವಾಗ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಹೇಗೆ ಮಾಡಬೇಕು ಅಂತ ನೂರು ಸಲ ಯೋಚನೆ ಮಾಡ್ತೀಯ ನೀನು. ನೀನೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಅಂಥದ್ರಲ್ಲಿ ನಿನ್ನಿಂದ ಬೇಜವಾಬ್ದಾರಿತನ ಆಗಿದೆ ಅಂದರೆ ಅದನ್ನು ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ.
ಅಮ್ಮ, ಕೆಲವೊಮ್ಮೆ ನಾವ್ ಇನ್ನೊಬ್ಬರ ಮೇಲೆ ಇಟ್ಟಿರೋ ನಂಬಿಕೆನೆ ಹೀಗೆಲ್ಲ ಮಾಡಿಸುತ್ತೆ. ನಾನ್ ನಿಮ್ ನಂಬಿಕೆಗೆ ಅರ್ಹಳಲ್ಲ.
ಇರ್ಬೋದು, ಆದರೆ ನನ್ನ ನಂಬಿಕೆ ಸುಳ್ಳಾಗಬೇಕು ಅಂತ ಏನೂ ಇಲ್ವಲ್ಲ.
Sharade Sharade.